ದೇವರೇ ಇಲ್ಲ. ಯಾಕೆ ಇಷ್ಟಪಟ್ವಿ ಅದನ್ನ ಅದನ್ನೇ ನಾವು ಜಾಸ್ತಿ ಪ್ರಿಫರ್ ಏನಕ್ಕೆ ಮಾಡ್ತೀವಿ ಮನೇಲಿ.
Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಇವಾಗ ನಾನು ಫಾರಂ ಕೋಳಿ ಸಾಂಬಾರನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಕೋಳಿ ಕಟ್ ಮಾಡಿಸ್ಕೊಂಡು ಬಂದಿರೋಂಥದ್ದು ಫ್ರೆಂಡ್ಸ್. ಇದು ಒಂದು ಕೋಳಿಗೆ ಒಂದೂವರೆ ಕೆ ಜಿ ಇರೋಂಥದ್ದು. ಇದು ಈ ಕಡೆ ಒಂದು ಸೈಡಲ್ಲಿ ಚಿಕ್ಕ ಕವರಲ್ಲಿ ಇರೋಂಥದ್ದು ಕೂಡ ಅದು ಕಳ್ಳು ಪಚ್ಚಿ ಮೊಟ್ಟೆ ಅಂತ ಕೊಡ್ತಾರಲ್ಲ ಫ್ರೆಂಡ್ಸ್, ಅದು ಮತ್ತು ಅದು ಪುಕ್ಕ ಎಲ್ಲನೂ ಕೂಡ ಇಷ್ಟು ಪ್ರತಿ ಸಲ ತಂದರೂ ಕೂಡ ವೇಸ್ಟ್ ಆಗ್ತಾನೆ ಇರುತ್ತೆ. ಅಷ್ಟು ವೇಸ್ಟ್ ಆದರೂ ಕೂಡ ನಮಗೆ ಫಾರಂ ಕೋಳಿ ನನಗೂ ನನ್ನ ಮಗಳಿಗೂ ಇಲ್ಲಿ ಮನೇಲಿ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು.
ಫಾರಂ ಕೋಳಿ ಸಾಂಬಾರ್ನ ಹೇಗೆ ಸ್ಮೂತ್ ಆಗಿ ಚೆನ್ನಾಗಿ ಬೇಯಿಸ್ಕೊಂಡು ಬೇಗ ತಕ್ಷಣಕ್ಕೇನೆ ನಾವು ಊಟ ಮಾಡ್ಬೋದು ಅನ್ನೋದನ್ನ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತ, ನಮಗೆ ಅದ್ರ ಬಗ್ಗೆ ಎಷ್ಟು ಇಷ್ಟ ಅನ್ನೋದು ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತ ಹೋಗ್ತೀನಿ. ಯಾಕೆ ಇಷ್ಟಪಟ್ವಿ ಅದನ್ನ ಅದನ್ನೇ ನಾವು ಜಾಸ್ತಿ ಪ್ರಿಫರ್ ಏನಕ್ಕೆ ಮಾಡ್ತೀವಿ ಮನೇಲಿ. ಬೈಲರ್ ತಂದ್ರು ಕೂಡ ಒಂದೆರಡು ಪೀಸು ಸೈಡಿಗೆ ಬೈಲರ್ ಪೀಸು ಹೋಗ್ತವೆ. ಬಟ್ ಆದ್ರೆ ಫಾರಂ ಕೋಳಿ ತಂದು ನಾನು ಸಾಂಬಾರ್ ಮಾಡಿದೆ ಅಂತಂದ್ರೆ ಫ್ರೆಂಡ್ಸ್, ಒಂದು ಪೀಸ್ ಇನ್ನ ನಾವು ಊಟ ಮಾಡ್ಬೇಕಾದ್ರೆ ಒಂದು ಪೀಸ್ ಎರಡು ಪೀಸ್ ಕಮ್ಮಿನೇ ಬಂದಿರುತ್ತೆ. ಮೂರ್ ಟೈಮ್ ನಾಲ್ಕು ಟೈಮ್ ತಿಂದ್ರು ಕೂಡ ಕುದಿಸಿ ಕುದಿಸಿ ತಿಂದ್ರು ಕೂಡ ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಬಟ್ ಒಂದು ದಿನ ಒಂದೂವರೆ ದಿನದೊಳಗೆ ಖಾಲಿ ಆಗ್ಬಿಡುತ್ತೆ ಅದು. ಇಬ್ಬರಿರೋದ್ರಿಂದ ಒಂದ್ ಕೋಳಿ ತಗೊಂಡ್ ಬಂದ್ರೆ ಸಾಕಾಗುತ್ತೆ ನಮ್ಗೆ, ಒಂದೂವರೆ ಕೆಜಿ ಇರುತ್ತೆ ಅದು.
ಮುಂಚೆ ಎಲ್ಲನೂ ಕೂಡ ನಾವು ಚಿಕನ್ ತಿನ್ನಬೇಕು ಅಂತ ಆಸೆ ಆದಾಗೆಲ್ಲ ಜಾಸ್ತಿ ಬಾಯ್ಲರ್ ತೊಗೊಂಬರೋದು, ಅಡುಗೆ ಮಾಡೋದು, ಅರ್ಧ ಹೊಟ್ಟೆಗೆ ಅರ್ಧ. ನಿಜವಾಗ್ಲೂ ನೀವು I swear ನಾನು ಹೇಳೋದು ನೀವು ನಂಬೋದಿಲ್ಲ ಅನಿಸುತ್ತೆ. ಅರ್ಧ ಹೊಟ್ಟೆಗೆ ಹೋದರೆ ಇನ್ನು ಅರ್ಧ ನಾವು ತಿಪ್ಪಿಗೆ ಹಾಕ್ತಾಯಿದ್ದಿದ್ದು ಫ ಬಾಯ್ಲರ್ ಕೋಳಿ. ನಮ್ಮ ಅದು ಹೆಂಗೆ ಹೆಂಗೆ ಮಾಡಿದ್ರೂ ಕೂಡ ಒಂದು ಸ್ವಲ್ಪ ಅದು ಡಿಫಾಲ್ಟ್ ಆಗಿಬಿಟ್ಟು ಅದು ಏನೋ ಗೊತ್ತಿಲ್ಲ, ರಬ್ಬರ್ ಥರ ಅಗ್ಗೆ ಥರ ಆಗೋಗ್ಬಿಡ್ತಿತ್ತು ಒಂದು ನಾಲ್ಕು ವರ್ಷ ಐದು ವರ್ಷ ಹಿಂಚೆ. ಆ ಟೈಮಲ್ಲಿ ನಮ್ಮ ಅಪ್ಪಾಜಿ ನಮ್ಮ ಮನೆಗೆ ಬಂದಾಗ ಏನು ಹೇಳೋರು ಅಂತಂದರೆ, ನೀನು ಬರೀ ಈ ಥರ ಬೈಲರ್ ತೊಗೊಂಬರ್ತೀಯ, ಅರ್ಧ ಹೊಟ್ಟೆಗೆ ತಿಂತೀಯ, ಅರ್ಧ ಬಿಸಾಕ್ತೀಯಮ್ಮ, ಈ ಥರ ಮಾಡಬೇಡ, ನೀವು ಫಾರಮ್ ಕೋಳಿನ ಒಂದು ಸಲ ಮಾಡಿ ನೋಡು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಟೇಸ್ಟು ಚೆನ್ನಾಗಿರುತ್ತೆ, ಸ್ವಲ್ಪ ಬೇಯೋದು ಲೇಟಾಗುತ್ತೆ, ಈ ಸಾರನ್ನ ನೀನು ಇಷ್ಟಪಡ್ತೀಯ, ಮಿಸ್ ಮಾಡ್ಕೊಂಡ್ರೆ ನೀನೇ ನೆನೆಸ್ಕೊಂಡು ಮಾಡ್ತಾನೆ ಇರ್ತೀರ ಅದನ್ನು ಪ್ರತಿ ಸಲನೂ, ಇದನ್ನು ನೀವು ಚೂಸ್ ಮಾಡೋದು ಅಂತ ಹೇಳೋರು ಯಾವಾಗ್ಲೂ. ನಾನು ಏ ಅದು ಫಾರಮ್ ಕೋಳಿ, ಅದು ತುಂಬ ಮೂಳೆ ಇರುತ್ತೆ, ಅದು ತಿನ್ನೋಕ್ಕಾಗೋದಿಲ್ಲ ಅಂತ ನಾನು ಅಷ್ಟಾಗಿ ಇಷ್ಟಪಡ್ತಿಲ್ಲ. ಒಂದು ಒನ್ ಟೈಮ್ ನಮ್ಮ ಅಪ್ಪಾಜಿ ಹೇಳಿದ್ದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಕೋಳಿನ ಕಟ್ ಮಾಡಿಸ್ಕೊಬಂದು ಫಾರಮ್ ಕೋಳಿ ನಾನು ಸಾರನ್ನ ಟ್ರೈ ಮಾಡಿದೆ. ಆವಾಗ ಚೆನ್ನಾಗಿತ್ತು. ಆವಾಗಿಂದ ನನ್ನ ಮಗಳು ಆವಾಗ ಟೇಸ್ಟ್ ಹಿಡ್ದಿದ್ದು. ಸುಮಾರು ಇಲ್ಲಿಗೆ ನಾಲ್ಕು ವರ್ಷ ನಾಲ್ಕೂವರೆ ವರ್ಷ ಆಗೋಯ್ತು ಅನಿಸುತ್ತೆ. ಅವಾಗಿಂದಲೂ ನಮ್ಮನೆ ಜಾಸ್ತಿ ನಾವು ಪ್ರಿಫರ್ ಮಾಡೋದೇನೆ ನಾವು ಈ ಫಾರಮ್ ಕೋಳಿ, ಅದ್ರ ಸಾಂಬಾರು. ಬಟ್ ಆದರೆ ಅದಕ್ಕೆ ಕಾಯಿ ಹಾಕ್ಬಾರ್ದು ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ. ಇವಾಗ ನಾನು ಚಿಕನೆಲ್ಲ ತೊಳೆದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಒಂದು ಮೂರಿಂದ ನಾಲ್ಕು ಸಲ ತೊಳೆದಿಟ್ಕೊಂಡಿದ್ದೀನಿ. ಅದು ವಾಸನೆ ಸ್ಮೆಲ್ ಬರೋದು ನಂಗೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಸ್ಟವ್ ಹಚ್ಬಿಟ್ಟು ನಾನು ಏನಂದರೆ ಕುಕ್ಕರ್ ಇಟ್ಬಿಟ್ಟು ಎಣ್ಣೆನೂ ಹಾಕಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ.
ಅಂತ ಹೇಳ್ತಿದ್ದಾರೆ ಯಾರು?
ದೇವರೇ ಇಲ್ಲ, ದೇವರ ಸುಳ್ಳು.
ಗಾಯ್ಸ್, ಇದು ಹೊಸ ಪ್ರತಿಭಟನೆ ಆಗಿಬಿಟ್ಟಿದೆ. ಇವಾಗ ಪಾರ್ಟಿ ಚೇಂಜ್ ಮಾಡ್ಬಿಟ್ಟಿದ್ದಾರೆ ಮಮ್ಮಿ.
Party change.
ಇವಾಗ ನಾನು ಎಣ್ಣೆ ಕಾದಿದೆ ಅಲ್ವಾ, ಇವಾಗ ಚಕ್ಕೆನ ಸ್ವಲ್ಪ ಹಾಕ್ತಾಯಿದ್ದೀನಿ ಮತ್ತು ಲವಂಗನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಸ್ವಲ್ಪ ಚಟಪಟ ಚಟಪಟ ಅಂತ ಅಂದ ನಂತರ ಅದ್ರ ಘಮ ಬಿಡುತ್ತೆ. ಹಾಗಾಗಿ ಅದು ಅದು ಚಟಪಟ ಅಂತ ಆದಮೇಲೆ ನಾನು ಈರುಳ್ಳಿ ಹಾಕ್ಕೊತೀನಿ. ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಫಸ್ಟ್ ಈರುಳ್ಳಿ ಹಾಕೋದ್ರಿಂದ ಚಿಕನು ಸ್ವಲ್ಪ ಸ್ಮೂತಾಗಿ ಬೇಯುತ್ತೆ. ಅದು ನನ್ನ ಒಂದು ಅನುಭವ, ಬೇರೆಯವ್ರಿಗೆ ಏನೋ ಹೆಂಗೋ ಗೊತ್ತಿಲ್ಲ, ನನ್ನ ಅನುಭವನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಮೂರಿಂದ ನಾಲ್ಕು ಸಲ ಚೆನ್ನಾಗಿ ತೊಳೆದಿರೋದ ಒಂದು ಚಿಕನನ್ನು ನಾನು ಇವಾಗ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ನಾನೇನು ಏನು ಮಸಾಲೆ ಐಟಮ್ಸ್ ಏನು ಕೂಡ ನಾನು ಜೋಡಿಸಿಲ್ಲ. ಫಸ್ಟು ಏನಕ್ಕೆ ಅಂತಂದರೆ ಇದು ಬೇಯೋದು ಲೇಟ್ ಆಗುತ್ತೆ ಚಿಕನ್, ಹಂಗಾಗ್ಬಿಟ್ಟು ಇದನ್ನು ಫಸ್ಟು ಬೇಯೋದಕ್ಕೆ ಇಟ್ಬಿಟ್ರೆ ಉಪ್ಪು ಅರಿಶಿನ ಎಣ್ಣೆಯಲ್ಲಿ ಎಲ್ಲ ಮಿಕ್ಸ್ ಮಾಡಿ ಚಿಕನ್ಗೆ ಹಾಕಿಟ್ಬಿಟ್ರೆ ಅದಷ್ಟು ಅದ್ರ ಪಾಡಿಗೆ ಅದು ಬೆಂದ್ಕೊತಾ ಇರುತ್ತೆ. ಅಷ್ಟೊತ್ತಿಗೆ ಈ ಕಡೆ ನಾನು ಮಸಾಲೆಗೆಲ್ಲ ಜೋಡಿಸ್ಕೋಬೋದು ಅಂತೇಳ್ಬಿಟ್ಟು ಫಸ್ಟು ನಾನು ಚಿಕನೆಲ್ಲ ತೊಳೆದ್ಬಿಟ್ಟು ಅದಕ್ಕೆ ಎಣ್ಣೆ ಎಲ್ಲ ಹಾಕಿ ಅದಕ್ಕೆ ಬೇಕಾದಂಥ ಸಿಂಪಲ್ ಅದು ಚಕ್ಕೆ ಲವಂಗ ಮತ್ತು ಅರಿಶಿನ ಉಪ್ಪು ಎಲ್ಲ ಹಾಕ್ಬಿಟ್ಟು ನಾನು ಸ್ವಲ್ಪ ಅದು ಎಣ್ಣೆಯಲ್ಲಿ ನೀರು ಸ್ವಲ್ಪ ನೀರಿನ ಅಂಶ ಅದರಲ್ಲೇ ಬಿಟ್ಕೊಳ್ಳುತ್ತೆ, ಅದರಲ್ಲಿ ಸ್ವಲ್ಪ ಅದು ಮೆಲ್ಟ್ ಆಗಲಿ ಚೆನ್ನಾಗಿ ಬೇಯಲಿ ಅಂತೇಳ್ಬಿಟ್ಟು ನಾನು ಇಟ್ಟಿದ್ದೀನಿ. ಈ ಕಡೆಗೆ ನಾನು ಮಸಾಲೆಗೆ ಜೋಡಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಮೆಥಡಲ್ಲಿ ಮಾಡೋದ್ರಿಂದ ಇದು ಸ್ವಲ್ಪ ಈಸಿ ಆಗ್ಬೋದು ನಮಗೆ ಚಿಕನ್ ಬೇಯೋದಕ್ಕೆ. ಒಮ್ಮೆಕ್ಕೆಲೆ ನಾವು ಎಲ್ಲ ಒಂದೇ ಸಲ ಇಟ್ಬಿಡ್ತೀವಿ ಹಾಕಿ ಬೇಯೋದಕ್ಕೆ ಮುಂಚೆನೇ ಇಟ್ಟೆ ಅಂತಂದರೆ ಆಗೋದಿಲ್ಲ, ಬೇಗ ಬೇಯೋದಿಲ್ಲ. ಈ ಕಡೆಗೆ ನಾನು ಸ್ವಲ್ಪ ಕಾಯಿ ಮತ್ತು ಸ್ವಲ್ಪ ಟೊಮೊಟೊ ಹಾಕಿ ನಾನು ಮಿಕ್ಸಿಗೆ ಫಸ್ಟು ಹಾಕ್ಕೊಂಡು ಇಟ್ಕೊತೀನಿ ಫ್ರೆಂಡ್ಸ್. ಏನಕ್ಕೆ ಅಂತಂದರೆ ಈಗ ನಾನು ನೀರು ಹಾಕೋದಿಲ್ಲ ನೋಡಿ, ಕಾಯಿಗೆ ಇಷ್ಟಿಷ್ಟೇ ಇಷ್ಟಿಷ್ಟೇ ಹಾಕ್ಕೊತಾ ಇದ್ದೀನಿ. ಇನ್ನೊಂದು ನನ್ನ ಹತ್ರ ಜೊ ದೊಡ್ಡದು ಜಾರಿತ್ತು, ಅದ್ರದ್ದು ಬ್ಲೇಡು ಇದು ಮುರಿದೋಗ್ಬಿಟ್ಟಿದೆ ಫ್ರೆಂಡ್ಸ್. ಅದನ್ನು ನಾನು ರೆಡಿ ಮಾಡಿಸಿಲ್ಲ, ಇಬ್ಬರಿಗೆ ಸಾಕಾಗುತ್ತಲ್ವ ಇದೊಂದು ಚಿಕ್ಕ ಜಾರು ಅಂತೇಳಿ ಇದರಲ್ಲೇ ಮೇಂಟೈನ್ ಮಾಡ್ತಾಯಿದ್ದೆ. ಬಟ್ ಚಿಕನ್ ಸಾರು ಮಾಡುವಾಗ ಇದು ದೊಡ್ಡ ಜಾರು ಬೇಕಾಗುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ನಾನು ನೀರನ್ನೇ ಆ್ಯಡ್ ಮಾಡ್ತಾಯಿಲ್ಲ, ಹಂಗೆ ಟೊಮೊಟೊ ಹಣ್ಣನ್ನೇ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಅದರಲ್ಲಿ ನೀರಿನ ಅಂಶ ಇರುತ್ತಲ್ವ, ನೀರು ಬಿಟ್ಕೊಳ್ಳೋದ್ರಿಂದ ಅದು ಏನು ಗಟ್ಟಿ ಏನೂ ಆಗೋದಿಲ್ಲ, ಹಂಗಾಗಿ ಮಿಕ್ಸಿ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಕಾಯಿ ಮತ್ತು ಟೊಮೊಟೊ ಹಾಕಿದೆ. ನೆಕ್ಸ್ಟ್ ಬೆಳ್ಳುಳ್ಳಿ ಮತ್ತು ಶುಂಠಿ, ಆಮೇಲೆ ಮತ್ತು ಟೊಮೊಟೊನೂ ಹಾಕ್ಬಿಟ್ಟು ಅದನ್ನು ಕೂಡ ಮಿಕ್ಸ್ ಮಾಡಿ ಒಂದು ಬೌಲಿಗೆಲ್ಲ ಎತ್ತಿಟ್ಕೊತಾ ಇದ್ದೀನಿ.
ಹಾಕಿದ್ದಲ್ಲ.
ನೆಕ್ಸ್ಟು ಏನು ಸೊಪ್ಪು ಇದೆಯಲ್ವಾ, ಉಳ್ಬಸಲೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇದನ್ನು ಕೂಡ ಹಾಕಿ ಮಿಕ್ಕಿದ್ದಂಥ ಒಂದು ಏನಿದೆ ಟೊಮೊಟೊ ಪೀಸಸ್ಗೆ ಏನಿದಾವಲ್ಲ ಅವನ್ನೂ ಕೂಡ ನಾನು ಹಾಕಿ ಇವಾಗ ನಾನು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್.
ಇವಾಗ ನಾನು ಹಾಕ್ತಿರೋಂಥದ್ದು ಸಾಂಬಾರು ಪುಡಿ ಫ್ರೆಂಡ್ಸ್.
ಸಾಂಬಾರು ನಾನು ಒಂದು ಸ್ಪೂನ್ ಸ್ವಲ್ಪ ಹಾಕ್ತೀನಿ.
ಇದು ಒಂದು ಒಂದೂವರೆ ಸ್ಪೂನ್ ಅಷ್ಟು ಹಾಕಿದ್ದೀನಿ. ನೀವು ನೋಡಿಕೊಂಡು ನಿಮಗೆ ಎಷ್ಟು ಜನ ಇದ್ದಾರೆ ನೋಡ್ಕೊಂಡು ಹಾಕೋಬೋದು. ಇದು ಕೂಡ ಒಂದೂವರೆ ಸ್ಪೂನು ಖಾರದ ಪುಡಿ ಹಾಕಿದ್ದೀನಿ, ಅಚ್ಚ ಖಾರದ ಪುಡಿ.
ಚಿಕನ್ ಮಸಾಲ ಆ್ಯಂಡ್ ಫ್ರೈ ಅಂತ ಇದಲ್ವ, ಇದು ಒಂದು ಫುಲ್ ಹಾಕ್ತಾಯಿದ್ದೀನಿ.
ಇಲ್ಲಿ ಚಿಕನ್ ಮಸಾಲ ಅಂತ ಹೇಳಿ ಇತ್ತಲ್ವ ಪ್ಯಾಕು, ಅದು ತೊಗೊಂಡು ಬಂದಿದ್ದೆ ಅಂಗಡಿಯಿಂದನ. ಇದು ಒಂದು ಫುಲ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಇವಾಗ ಮಿಕ್ಸಿ ಮಾಡ್ಕೋಬೇಕು.
ಏನು ಹೇಳಕ್ಕಂದೆ ಆ ಕಟ್ಟಾಗಿತ್ತಲ್ಲ ಅರ್ಧ ಆಯ್ತು.
ಇದನ್ನು ಸಪ್ರೇಟಾಗಿ ಮಿಕ್ಸಿ ಮಾಡಿ ಇಟ್ಕೊತೀನಿ. ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಈ ಮಿಕ್ಕಿದಂಥ ಗರಂ ಮಸಾಲ ನಾನು ಆಮೇಲೆ ಆ್ಯಡ್ ಮಾಡ್ತೀನಿ. ಈಗ ಸ್ವಲ್ಪ ಮಾತ್ರ ಹಾಕ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್.
ನೀನು ನೋಡಿಕೊಂಡು ನಿಮಿಷ ಪೌಡ್ರ್ ಮಾಡಿ
ಏನಕ್ಕೆ ನಾನು ಬರೀ ಪೌಡರ್ನೇಗಳನ್ನು ನಾನು ಮಿಕ್ಸಿ ಮಾಡ್ತಾಯಿದ್ದೀನಿ ಅಂದರೆ, ಈ ಕಡೆ ನಾನು ನೋಡಿ ಪೆಪ್ಪರ್ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಏನಂದರೆ ಒಂದು ಸ್ವಲ್ಪ ಗುಲ್ಟಾಗೋದು ಅಥವಾ ಗಂಟಾಗೋದು ಹೀಗೆಲ್ಲ ಆಗುತ್ತಲ್ವ, ಅದೇ ಅದೇ ಜಾರಲ್ಲೇ ಆ ಪೌಡ್ರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಫುಲ್ಲು ಮಿಕ್ಸಿ ಮಾಡಿಕೊಂಡ್ರೆ ಅಷ್ಟು ಗಂಟಾಗೋದಿಲ್ಲ ಅಂತೇಳಿ ನಾನು ಇದನ್ನು ಮಿಕ್ಸಿ ಮಾಡ್ಕೊತಾ ಇರೋಂಥದ್ದು. ಇವಾಗ ನೀವು ನೋಡ್ತಾ ಇರ್ಬೋದು ಅರ್ಧಂಬರ್ಧ ಸ್ವಲ್ಪ ಬೆಂದಿದೆ ಚಿಕನ್ನ, ಒಂದು ರೀತಿಯೇ ಸ್ವಲ್ಪ ಚೇಂಜ್ ಅನ್ನಿಸ್ತಾ ಇದೆ ಅಲ್ವಾ, ಎಣ್ಣೆಯಲ್ಲಿ ಬೆಂದಿದೆ ಅದು.
ಹೀಗೆ ಬೆಂದಿದೆ. ಈ ಒಂದು ಮಸಾಲೆ ನೀರಲ್ಲಿ ಇದನ್ನು
ಎಣ್ಣೆ ಮತ್ತು ಸ್ವಲ್ಪ ಉಪ್ಪು ಅರಿಶಿನ ಚೆನ್ನಾಗಿ ಹಿಡಿದಿದೆ ಫ್ರೆಂಡ್ಸ್.
ಕಲರ್ಫುಲ್ ಬಾರ್ದಲ್ಲ.
ಇವಾಗ ನಾನು ಏನು ರುಬ್ಕೊಂಡಿದ್ದೆ ಅಲ್ವಾ, ಮೂರು ಸಲ ನಾಲ್ಕು ಸಲ ಹಾಕಿದ್ದೀನಿ ನಾನು ಮಿಕ್ಸಿಗೆ.
ಹಾಂ
ಅದಷ್ಟನ್ನು ಕೂಡ ನಾನು ಇವಾಗ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎಷ್ಟು ನೀರು ಬೇಕು ನೋಡಿ ಅಷ್ಟು ನೀರನ್ನ ಹಾಕ್ಬಿಟ್ಟು ನಾನು ಇದನ್ನು ಕೂಗಲಿಕ್ಕೆ ಲಿಡ್ ಕ್ಲೋಸ್ ಮಾಡಿ ಇಡ್ತೀನಿ ಫ್ರೆಂಡ್ಸ್. ಇವಾಗ
ಬೇಳೆ ನೋಡಿ, ಈ ಒಂದು ಚಿಕನ್ ಹೇಗಿದೆ. ಗರಂ ಮಸಾಲ ಹಾಕ್ತೀನಿ ನಾನು. ಮಿಕ್ಸಿಗೆ ಹಾಕಿರೋ ಗರಂ ಮಸಾಲ ಅದ
ಇದಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆಯಾ ಅನ್ನೋದನ್ನು ನೋಡಿಕೊಂಡು ಬೇಕು ಅಂದರೆ ಸ್ವಲ್ಪ ನಿಂಬೆಹಣ್ಣು ಈ ಟೈಮಲ್ಲಿ ಹಾಕೋಬೋದು. ನನಗೆ ಏನು ಈ ಟೈಮಲ್ಲಿ ನನಗೆ ನಿಂಬೆಹಣ್ಣು ಹಾಕೋಂಥ ಅವಶ್ಯಕತೆ ಇರಲಿಲ್ಲ ಫ್ರೆಂಡ್ಸ್. ನಾನು ಊಟಕ್ಕೆ ಅದನ್ನು ಪ್ರಿಫೇರ್ ಮಾಡ್ತೀನಿ. ಹಾಗಾಗಿ ನೀರಿನ ಒಂದು ಕ್ವಾಂಟಿಟಿ ನೋಡಿಕೊಂಡು ಈಗ ನಾನು ಲಿಡ್ ಕ್ಲೋಸ್ ಮಾಡಿ ನಾನು ಇದನ್ನು ಒಂದು ಮೂರಿಂದ ನಾಲ್ಕು ವಿಷಲ್ ಬರೋವರೆಗೂ ನಾನು ಕೂಗಿಸ್ಕೊತೀನಿ. ಈ ಕುಕ್ಕರ್ ಏನು ಅಂತಂದರೆ ಸುಮ್ಮನೆ ಕೂಗ್ತಾನೆ ಇರುತ್ತೆ, ವಿಷಲೆಲ್ಲ ಫುಲ್ ಹೋಗೋವರೆಗೂ ಕೂಗ್ತಾನೆ ಇರುತ್ತೆ. ಅದಕ್ಕೆ ನಾವೇ ಬಂದು ಒಂದು ಆಫ್ ಮಾಡಬೇಕಾಗುತ್ತೆ.
ಹೋಗು, ಆಮೇಲೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಹೋಗುತ್ತೆ. Hi friends, welcome back to my new vlog Rani Kannada vlogs. ನನ್ನ ಒಂದು ಹೊಸ ವ್ಲಾಗ್ ಆಗಿದೆ. ಇಷ್ಟು ದಿನ ನಾನು ಶ್ರಾವಣದಲ್ಲಿ ಏನ್ ಚಿಕನ್ ಒಂದು ಬ್ರೇಕ್ ಆಗಿತ್ತು ನೋಡಿ, ಆದ್ರೂ ಒಂದು ಪರ್ಸೆಂಟ್ ಅಲ್ಲಿ ನಾವು ಚಿಕನ್ ಬಿರಿಯಾನಿ ಅಷ್ಟೇ ತಿಂದಿದೀವಲ್ವಾ. ಆ ಚಿಕನ್ ಒಟ್ಟಿಗೆ ತಗೊಂಬಂದಿದ್ದೆ ಮತ್ತೆ ಫಾರಂ ಕೋಳಿನೂ ತಗೊಂಬಂದಿದ್ದೆ. ನಾನು ಇವಾಗ ನಿಮ್ಗೆ ಚಿಕನ್ ಬಿರಿಯಾನಿ ಮಾಡೋದನ್ನ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಕೆಲವರು ಜಾಸ್ತಿ ಪ್ರಿಫರ್ ಮಾಡಲ್ಲ, ಇಷ್ಟನೂ ಪಡೋದಿಲ್ಲ. ಏನಕ್ಕೆ ಅಂದ್ರೆ ಜಾಸ್ತಿ ಹೊತ್ತು ಬೇಯಿಸ್ಬೇಕು. ಬಟ್ ಆದ್ರೆ ಬೈಲರ್ ಆದ್ರೆ ಬೇಗ ಹಿಂಗೆ ಫ್ರೈ ಮಾಡ್ಬಿಟ್ಟು ಬೆಂದೋಗ್ಬಿಡುತ್ತೆ, ಹುರಿದ್ರು ಬೆಂದೋಗ್ಬಿಡುತ್ತೆ, ಕಬಾಬ್ ಮಾಡಿದ್ರು ಬೆಂದೋಗ್ಬಿಡುತ್ತೆ. ಹಾಗಾಗಿ ಜಾಸ್ತಿ ಒಂದು ಬಿರಿಯಾನಿಗೆ ಆಗ್ಲಿ ಜಾಸ್ತಿ ಇಷ್ಟಪಡೋಂಥದ್ದು, ಜಾಸ್ತಿ ಲೈಕ್ ಮಾಡೋಂಥದ್ದು ಜನರು ಏನು ಅಂತಂದ್ರೆ ಬೈಲರ್ ಕೋಳಿನ.
ಒಂದ್ಸಲ ಯಾವಾಗ ಅದು ನಮಗೆ ಟೇಸ್ಟ್ ಅನ್ನೋದು ಹಿಡೀತೋ ಅವಾಗಿಂದ ನಾವು ಈ ಒಂದು ಫಾರಮ್ ಕೋಳಿನೇ ನಾವು ಚೂಸ್ ಮಾಡ್ತಾನೆ ಹೋದ್ವಿ. ಇಲ್ಲಿಗೆ ಸುಮಾರು ವರ್ಷಗಳಿಂದ ಆಯಿತು ನಾವು ಜಾಸ್ತಿ ಫಾರಮ್ ಕೋಳಿ ಮೂಳೆ ಆದ್ರೂ ಪರವಾಗಿಲ್ಲ, ಎಷ್ಟೊತ್ತು ಬೇಯಿಸಿದ್ರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ನಾವು ಈ ಒಂದು ಸಾಂಬಾರನ್ನೇ ನಾವು ಫಾರಮ್ ಕೋಳಿಯಿಂದ ಮಾಡೋಂಥ ಸಾಂಬಾರನ್ನೇ ನಾವು ಜಾಸ್ತಿ ಇಷ್ಟಪಡೋಂಥದ್ದು. ಬೈಲರ್ ಅಂತಂದರೆ ಬಿರಿಯಾನಿಗೆ ಅಷ್ಟೇ ಮಾಡ್ತೀವಿ. ಒಂದು ಸಲ ಬಿರಿಯಾನಿ ಮಾಡಿದಾಗಲೂ ಕೂಡ ಅದರಲ್ಲಿ ರಬ್ಬರ್ನಂಥ ಒಂದು ಚಿಕನ್ ಪೀಸ್ ಸಿಕ್ಕಾಗ ತಿನ್ನೋದೇ ಇಲ್ಲ. ನನ್ನ ಮಗಳಾಯಿತು, ನಾನೇ ಆಯಿತು ಜಾಸ್ತಿ. ಇಲ್ಲಾಂದರೆ ಲೆಗ್ ಪೀಸ್ ಅಂತ ಆಗಿದ್ದರೆ ಓಕೆ ಅನಿಸುತ್ತೆ. ಇಲ್ಲ ಅಂತಂದರೆ ರಬ್ಬರ್ ರಬ್ಬರ್ ಥರ ಇರುತ್ತಲ್ಲ, ಅದನ್ನು ಯಾರೂ ಮನೇಲಿ ಯಾರೂ ತಿನ್ನೋದಿಲ್ಲ, ತಿನ್ನೋರು ಯಾರೂ ಏನೂ ಇರೋದಿಲ್ಲ ಬಿಡು, ಅವ್ರಿಗಾದ್ರೂ ಕೊಡೋಣ, ಬೇರೆದನ್ನು ಯಾವುದಾದ್ರೂ ಪೀಸು ಇದು ಮಾಡ್ಕೊಳ್ಳೋಣ, ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅನ್ನೋದಕ್ಕೆ ಹಂಗಾಗ್ಬಿಟ್ಟು ನಾವೇನು ಮಾಡ್ತೀವಿ, ಈ ಒಂದು ಫಾರಮ್ ಕೋಳಿ ಸಾಂಬಾರು ಅಂದರೆ ನಮ್ಮ ಮನೆಯಲ್ಲಿ ಎರಡು ದಿನ ಆದರೂ ಮೂರು ದಿನ ಆದರೂ ಕುದಿಸಿಟ್ರು ಕೂಡ ಅದನ್ನು ಅದು ಮಾತ್ರ ಸಾರು ಟೇಸ್ಟ್ ಇನ್ನೂ ಡೇ ಬೈ ಡೇ ತುಂಬಾ ಟೇಸ್ಟ್ ಕೊಡ್ತಾನೆ ಹೋಗುತ್ತೆ. ಆಮೇಲೆ ಪೀಸಸ್ಗಳು ಕೂಡ ಒಂದು ಕೂಡ ಮಿಗ್ದಿರೋಷ್ಟು ಚೆನ್ನಾಗಾಗಿರುತ್ತೆ. ಬಿರಿಯಾನಿ ಅಂತ ಮಾಡಿಬಿಟ್ರೆ ಅರ್ಧಕ್ಕರ್ಧ ಪೀಸು ನಾವಂತೂ ತಿಪ್ಪಿಗೆ ಎಸೆಯೋದೇ ಎಷ್ಟೋ ಸಲ ಆಗೋಗಿದೆ ಫ್ರೆಂಡ್ಸ್. ಹಂಗಾಗಿ ಜಾಸ್ತಿ ನಾವು ಫಾರಮ್ ಕೋಳಿನೂ ತರೋದು. ಈಗ ಅಪರೂಪ ಆಗ್ಬಿಡ್ತಲ್ಲ, ಲಾಂಗ್ ಟರ್ಮ್ ಒಂದು ತಿಂಗಳ ಮೇಲೆ ಆಗ್ಬಿಡ್ತು ಅಂತ ಹೇಳ್ಬಿಟ್ಟು ಅರ್ಧ ಕೆ ಜಿ ಬೈಲರ್ ಕೋಳಿನೂ ತೊಗೊಂಡು ಬಂದೆ. ಹಾಗೆ ಮತ್ತು ಒಂದು ಕೋಳಿ ಕಟ್ ಮಾಡಿಸ್ಕೊಂಡು ಬಂದು two days three three days ಇರಲಿ ಅಂತ ಹೇಳ್ಬಿಟ್ಟು ಮಾಡಿದೆ. ಅಪರೂಪ ಆಗ್ಬಿಡ್ತಲ್ಲ ಅಂತೇಳಿ ಜಾಸ್ತಿ ನಮ್ಮ ಮನೇಲಿ ಇದನ್ನೇ ಅಲ್ವಾ ಚಿಕನು ಮಟನೇ ಮಾಡ್ತಾ ಇದ್ದಂಥದ್ದು. ದೇವ್ರಿಗೋಸ್ಕರ, ದೇವ್ರಿದಾನೋ ಇಲ್ಲ ನಿಜವಾಗ್ಲೂ ನಾನಂತೂ ಪದೇ ಪದೇ ಹೇಳ್ತೀನಿ, ಅದಕ್ಕೂ ಯಾವ ಕಷ್ಟ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅದಂತೂ ಒಟ್ಟು ನಂಬಿದ್ದೀನಿ. ನಂಬಿದ್ದೀನಿ ಅಂದರೆ ಎಲ್ಲರೂ ಹೆಂಗಿರ್ಬೇಕು ಹೇಳಿ, ನಾಲ್ಕು ಜನ ಯಾವ ಥರ ಇರ್ತಾರೆ ಆ ಥರನೇ ನಾವು ಬದುಕಬೇಕು, ಬಾಳಬೇಕು ಅಲ್ವಾ. ಎಲ್ಲರೂ ದೇವ್ರಿಗೋಸ್ಕರ ಶ್ರಾವಣ ಅಂತಂದು ಶ್ರಾವಣಕ್ಕೆ ವಿಶೇಷವಾದ ಒಂದು ಪೂಜೆ ಮಾಡ್ತಾರೆ, ವಿಶೇಷವಾದ ಒಂದು ದಿನ ಆಗಿರುತ್ತೆ. ಅಂಥ ಟೈಮಲ್ಲಿ ನಾವು ದುರಹಂಕಾರ ಅಹಂಕಾರ ಅನ್ನೋದನ್ನೆಲ್ಲ ಮನಸ್ಸಲ್ಲಿ ಮೈಂಡಲ್ಲಿ ತುಂಬಿಕೊಂಡು ಇದನ್ನೆಲ್ಲ ಏನಕ್ಕೆ ನಾವು ಅಹಂಕಾರದಲ್ಲಿ ಈ ಥರ ಎಲ್ಲರೂ ಬಿಟ್ಟಿರ್ಬೇಕಾದ್ರೆ ಶ್ರಾವಣದಲ್ಲಿ ಚಿಕನು ಮಟನ್ ಅನ್ನೋದು, ನಾವು ಮಾತ್ರ ಏನಕ್ಕೆ ಅದನ್ನು ತಿನ್ನೋಂಥದ್ದು ಅಭ್ಯಾಸ ಮಾಡ್ಕೋಬೇಕು, ಬಿಡೋಣ ಬಿಡು ಅಂತೇಳಿ ಬಿಟ್ಟಿದ್ದೀನಿ. ಹಾಗಾಗಿ ಇವಾಗಂತೂ ಗಣೇಶನ ಹಬ್ಬ ಆದ ನೆಕ್ಸ್ಟ್ ಡೇನೇ ತರೋಕ್ಕಾಗಲಿಲ್ವಲ್ಲ, ಅದಾದ ನೆಕ್ಸ್ಟ್ ಡೇ ತೊಗೊಂಬಂದೆ ನಾನು. ನೆಕ್ಸ್ಟ್ ಡೇ ಅಂತಂದರೆ ಭಾನುವಾರ ಬಿಟ್ಟು ಸೋಮವಾರ ಅಂತಲೇ ಹೇಳ್ಬೋದು. ಸೋಮವಾರ ತೊಗೊಂಡು ಬಂದಿರೋಂಥದ್ದು. ಆವಾಗಿಂದನೂ ಈ ಒಂದು ಸಾಂಬಾರು ಬೆಳಗ್ಗೆ ಮಾಡಿದ ಚಿಕನ್ನೇ ಆಗೋಯಿತು ನಮಗೆ. ಚಿಕನ್ ಅಂತಂದರೆ ಬಿರಿಯಾನಿ ಆ ಚಿಕನ್ನೇ ಆಗೋಯಿತು ಬಾಯ್ಲರ್ದು. ಇವಾಗ ನೆಕ್ಸ್ಟ್ ಡೇಗೆ ಇದು ಫಾರಂ ಕೋಳಿ ಸಾಂಬಾರು. ಅದು ಕುದಿಸಿದಷ್ಟು ಚೆನ್ನಾಗಿರುತ್ತೆ ನೋಡಿ. ಹಂಗಾಗಿ ನಾನು ಮುಂಚೆನೇ ತೊಗೊಂಬಂದು ಇಟ್ಟು ಮಾಡಿದ್ದಂಥದ್ದು. ಇಲ್ಲಾಂದರೆ ಈ ಫಾರಂ ಕೋಳಿನ ಈ ತಕ್ಷಣಕ್ಕೆ ತರೋಂಥದ್ದೇನೇ ಉದ್ದೇಶ ಇರಲಿಲ್ಲ. ಫಸ್ಟು ಚಿಕನ್ ಬಿರಿಯಾನಿನೇ ಮಾಡಿಬಿಟ್ಟು ನೆಕ್ಸ್ಟು ಒನ್ ಟೂ ಡೇಸ್ ಬಿಟ್ಟಾದಮೇಲೆ ಅದು ತೊಗೊಂಬಂದಿದ್ರು ಆಗಿತ್ತು ಫಾರಂ ಕೋಳಿ. ಇವಾಗಲೇ ಜೊತೆ ಜೊತೆಗೇ ಏನಕ್ಕೆ ತೊಗೊಂಬಂದೆ ಫಾರಂ ಕೋಳಿ ಅಂತಂದರೆ, ಆ ಸಾಂಬಾರು ಮಾಡಿ ಇಟ್ಟು ಕುದಿಸಿದಷ್ಟು ಕೂಡ ಅದು ಇನ್ನೊಂದು ಗಟ್ಟಿ ಇರುತ್ತಲ್ವ ಪೀಸು, ಅದು ನಿಧಾನಕ್ಕೆ ಸ್ಮೂತಾಗಿ ತುಂಬಾ ಸ್ಮೂತಾಗುತ್ತೆ. ಹೆವಿ ಅಂಥದ್ದು ಬೇಯಿಸೋ ಅಂಥದ್ದು ಇರೋದಿಲ್ಲ. ಮತ್ತು ಟೇಸ್ಟು ಕೂಡ ಡೇ ಬೈ ಡೇ ಅದು ಟೇಸ್ಟ್ ಇನ್ನೂ ಅಲ್ಟಿಮೇಟಾಗಿ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಒಂದು ದಿನ ಫುಲ್ಲು ಬಿರಿಯಾನಿ ತಿಂದಿದ್ದಾದ್ರೂ ಕೂಡ ನೆಕ್ಸ್ಟ್ ಡೇಗೆ ನಾವು ಸಾಂಬಾರನ್ನ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ ಫ್ರೆಂಡ್ಸ್. ಇವಾಗ ಈ ಕಡೆಗೆ ಮುದ್ದೆನೂ ಕೂಡ ನಾನು ಮಾಡ್ತಾಯಿದ್ದೀನಿ. ಮುದ್ದೆನೂ ಕೂಡ ಅಪರೂಪ ಆಗೋಗ್ಬಿಟ್ಟಿತ್ತು. ಬರೀ ಒಂದು ಕೆ ಜಿ ರಾಗಿ ಹಿಟ್ಟು ತರೋದು, ಮುದ್ದೆ ಮಾಡ್ಕೊಂಡು ಊಟ ಮಾಡೋದು ಈ ಥರನೇ ಆಗ್ತಿತ್ತು. ಈ ಸಲ ಸೊಸೈಟಿಯಲ್ಲಿ ಕೊಟ್ಟಿದ್ದಂಥ ರಾಗಿನ ನಾನು ಚೆನ್ನಾಗಿ ವಾಶ್ ಮಾಡಿ ಮೂರಿಂದ ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡಿ ಚೆನ್ನಾಗಿ ಒಣಗಿಸಿ ಬಿಸಿಲಲ್ಲಿ ಇದನ್ನು ಮಿಷಿನ್ಗೆ ಹಾಕಿಸಿ ಇಟ್ಟಿರೋಂಥದ್ದು ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ. ರಾಗಿನ ತೊಳೆದ್ಬಿಟ್ಟು ಒಣಗಿಸಿ ಅದನ್ನು ಮಿಷಿನ್ಗೆ ಹಾಕ್ಸ್ತಾರಲ್ವ, ಎಷ್ಟು ಚೆನ್ನಾಗಿರುತ್ತೆ ಸ್ಮೂತಾಗಿ ಅಂದರೆ ತುಂಬಾ ಸ್ಮೂತಾಗಿ. ಮಾಮೂಲಿ ನಾನು ರಾಗಿ ಹಿಟ್ಟು ಅಂಗಡಿಯಿಂದ ತೊಗೊಂಡು ಬಂದು ಮಾಡ್ತೀನಲ್ವ, ಅದು ಇಷ್ಟೊಂದು ಸ್ಮೂತ್ ಅನ್ನಿಸ್ಲಿಲ್ಲ ನನಗೆ. ಈ ಸಲ ಮಾಡಿದಂಥ ಮುದ್ದೆ ರಾಗಿ ಹಿಟ್ಟಿಂದ ನಾನು ಏನು ಮಿಷಿನ್ಗೆ ಹಾಕ್ಸಿದ್ದೆ ನೋಡಿ, ತೊಳೆದು ಮಾಡಿರೋಂಥದ್ದು, ಅದು ತಕ್ಕ ಸಖತ್ತು ಸ್ಮೂತು ಅನ್ನೋ ಥರ ಅನ್ನೋ ಥರ ಫೀಲ್ ಕೊಡ್ತಾಯಿತ್ತು. ಚೆನ್ನಾಗೂ ಇತ್ತು ಕೂಡ ಮುದ್ದೆ, ಸಾಂಬಾರು ಕೂಡ ಚೆನ್ನಾಗಿತ್ತು. ಬಟ್ ಆದರೆ ಏನು ಅಂತಂದರೆ ಕಾಯಿನ ಈ ಸಲನೇ ಫ್ರೆಂಡ್ಸ್ ನಾನು ಹಾಕಿರೋದು, ಕಾಯಿನ ಮಾತ್ರ ಹಾಕಲೇಬಾರ್ದು ಅನಿಸುತ್ತೆ. ಕಾಯಿ ಹಾಕಿದ್ವಿ ಅಂದರೆ ಏನಾಗುತ್ತೆ, ಮಂದ ಅನಿಸುತ್ತೆ, ಏನೋ ಒಂಥರ ಟೇಸ್ಟ್ ಕೊಡುತ್ತೆ. ನಾನು ಕಾಯಿ ಹಾಕಿದ್ದು ತಪ್ಪಾಗಿ ಹೋಗ್ಬಿಡುತ್ತಲ್ಲ ಅಂತ ಬೇರೆ ಒಂದು ಕಡೆಗೆ ಅನಿಸ್ತಾ ಇತ್ತು. ಬಟ್ ಅಪರೂಪಕ್ಕೆ ಬೇರೆ ಮಾಡಿದ್ದಲ್ವ, ಕಾಯಿ ಹಾಕಿ ಸ್ವಲ್ಪ ಟೇಸ್ಟು ಸ್ವಲ್ಪ ಡೊಂಕ ಅನ್ನೋ ಥರ ಅನ್ನಿಸ್ತು ನನ್ನ ಮನಸ್ಸಿಗೆ. ಇರಲಿ ಬಿಡಿ ಪರವಾಗಿಲ್ಲ, ಕಾಯಿ ಅಂತಂದರೆ ಎಲ್ಲದಕ್ಕೂ ಚಟ್ನಿಗೆಲ್ಲನೂ ನಾವು ಕಾಯಿನ ನಾವು ಪ್ರಿಫರ್ ಮಾಡೋದು, ಅದೆಲ್ಲ ಚೆನ್ನಾಗಿರುತ್ತೆ. ಬಟ್ ಸಾಂಬಾರಿಗೆ ಹಾಕಿದಾಗ ಮಾತ್ರ ಸ್ವಲ್ಪ ಸಾರು ಮಂಕು ಹೊಡೆಯೋ ಥರ ಅಂತ ಅನಿಸುತ್ತೆ. ಈಗ ಅದೇ ಥರನೇ ಆಯಿತು. ಅದ್ರ ಬದಲು ಸ್ವಲ್ಪ ಗೋಡಂಬಿ ಅಥವಾ ಬಾದಾಮಿ ಈ ಥರನ ಹಾಕಿದ್ರು ಆಗಿತ್ತು. ಅದಾಗದೇ ಇದ್ರೂ ಕೂಡ ಮಾಮೂಲಿ ಏನು ಮಸಾಲೆ ಐಟಮ್ಸು, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಪುದೀನ, ಶುಂಠಿ, ಅದೇ ಆ ಥರ ಐಟಮ್ಸ್ ಹಾಕಿ ನಾವು ಮಿಕ್ಸಿಗೆ ಹಾಕಿದ್ರೂ ಕೂಡ ತುಂಬಾ ಟೇಸ್ಟ್ ಇನ್ನೂ ಅಲ್ಟಿಮೇಟ್ ಆಗಿರ್ತಿತ್ತು. ಸ್ವಲ್ಪ ಕಾಯಿ ಹಾಕಿದ್ದು ನನಗೆ ಯಾಕೋ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್. ಇವಾಗಂತೂ ಬಿಸಿ ಬಿಸಿ ಫಾರಂ ಕೋಳಿ ಸಾಂಬಾರು ಎಷ್ಟು ಚೆನ್ನಾಗಿ ಸ್ಮೂತಾಗಿ ಬೆಂದಿದೆ ನೀವು ನೋಡ್ತಾ ಇರ್ಬೋದು, ನೋಡ್ತಾನೆ ಗೊತ್ತಾಗುತ್ತೆ ಚಿಕನ್ ಪೀಸು ತುಂಬಾ ಚೆನ್ನಾಗಿ ಬೆಂದಿದೆ ಅಂತೇಳಿ. ಅದ್ರ ಜೊತೆಗೆ ಬಿಸಿ ಬಿಸಿ ರಾಗಿ ಮುದ್ದೆ ಮತ್ತು ನಿಂಬೆಹಣ್ಣು ಈರುಳ್ಳಿ ಜೊತೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಇವಾಗ ಈ ಊಟನ ನನ್ನ ಮಗಳಿಗೆ ಇಟ್ಕೊಡ್ತಾ ಇದ್ದೀನಿ. ಅದನ್ನು ನನ್ನ ಮಗಳು ಇವಾಗ ಟೇಸ್ಟ್ ಮಾಡ್ತಾ ಇದ್ದಾಳೆ. ನೀವು ನೋಡ್ತಾ ಇರುವಾಗ ನೀವು ನೋಡ್ತಾ ಇರಬೇಕಾದ್ರೆ ಗೊತ್ತಾಗುತ್ತೆ ಫ್ರೆಂಡ್ಸ್, ಚಿಕನ್ ಪೀಸ್ ಯಾವ ಮಟ್ಟಿಗೆ ಬೆಂದಿದೆ ಅಂತ ಹೇಳ್ಬಿಟ್ಟು. ಅಷ್ಟೇ ಈಸಿ ಅಲ್ಲ ಈ ಫಾರಮ್ ಕೋಳಿ ಬೇಯಿಸೋದು. ಆದರೂ ಆಗಲಿ ಟೈಮ್ ಎಷ್ಟೇ ಆದರೂ ಆಗಲಿ ಅಂತ ಒಂದು ಚಾಲೆಂಜ್ ಅನ್ನೋ ಥರ ಆಗ್ಬಿಡುತ್ತೆ ನಂಗೆ ಈ ಸಾಂಬಾರು ಮಾಡುವಾಗ. ಏನಕ್ಕೆ ಅಂದರೆ ತಕ್ಷಣಕ್ಕೆ ಮಾಡಿ ತಕ್ಷಣಕ್ಕೆ ಊಟ ಅಷ್ಟು ರುಚಿ ರುಚಿ ಅಂತಲೂ ಅನ್ಸೋದಿಲ್ಲ, ತಕ್ಷಣಕ್ಕೆ ಮತ್ತೆ ಇನ್ನೊಂದು ಬೆಂದು ಇರೋದಿಲ್ಲ. ಅದಕ್ಕೊಂದು ಪ್ರೊಸೀಜರು. ನಾನು ಎಲ್ಲ ಮಸಾಲೆ ಐಟಮ್ಸು ನಾನು ಮಿಕ್ಸಿಗೆ ಹಾಕ್ಕೊಳೋದನ್ನ ಜೋಡಿಸ್ಕೊಳೋದಕ್ಕಿಂತ ಮುಂಚೆನೇ ನಾನು ಫಸ್ಟು ಈ ಚಿಕನ್ನ ತೊಳೆದ್ಬಿಟ್ಟು ನಾನು ಕುಕ್ಕರ್ಗೆ ಹಾಕಿ ಇಡ್ತೀನಿ. ಆವಾಗ ಅದು ಅರ್ಧಂಬರ್ಧ ಅಲ್ಲೇ ಬೆಂದೋಗಿರುತ್ತೆ. ಆಮೇಲೆ ನಾನು ಮಸಾಲೆ ರುಬ್ಬಿ ಒಂದು ಮೂರಿಂದ ನಾಲ್ಕು ಸಲ ವಿಷಲ್ ವಿಷಲು ಕೂಡ ಕೂಗಿಸ್ತೀನಿ. ಆವಾಗ ಇನ್ನೂ ಅಲ್ಟಿಮೇಟಾಗಿ ಚೆನ್ನಾಗಿ ಬೆಂದಿರುತ್ತೆ. ನೆಕ್ಸ್ಟ್ ಡೇಗೂ ಕೂಡ ಅದು ಇನ್ನೂ ಸ್ಮೂತಾಗಿ ಬೆಂದಿರುತ್ತೆ ಫ್ರೆಂಡ್ಸ್. ನನಗೆ ಚಿಕ್ಕ ಹುಡುಗಿ ಇದ್ದಾಗ ಈ ಫಾರಮ್ ಕೋಳಿ ಅಂದರೆ ಹೆದರ್ಕೊಂಬಿಡ್ತಿದ್ದೆ, ತಿನ್ನೋಕ್ಕೆ ಆಗ್ತಿಲ್ಲ, ಸಾಕಷ್ಟು ಮೂಳೆ ಇರುತ್ತೆ, ಹಾಗಾಗಿ ತಿನ್ನೋದಕ್ಕೆ ಇಷ್ಟ ಆಗ್ತಾಯಿಲ್ಲ, ಸಣ್ಣ ಸಣ್ಣ ಮೂಳೆ ಸಿಗುತ್ತೆ. ಇವಾಗ ನೋಡ್ಕೊಂಡು ಹುಷಾರಾಗಿ ಊಟ ಮಾಡಬೇಕು. ಬಟ್ ನನಗಂತೂ ನೀವು ಯಾರಾದರೂ ಇಷ್ಟಪಡ್ತಿರಲ್ಲ ಗೊತ್ತಿಲ್ಲ, ಬೈಲರ್ಗೂ ಅಥವಾ ಫಾರಮ್ ಕೋಳಿಗೂ ವ್ಯತ್ಯಾಸ ನೀವೇನು ಹೇಳ್ತೀರೋ ಗೊತ್ತಿಲ್ಲ, ಅಥವಾ ನೀವು ಬೈಕೊಳ್ಳು ಬೇಡಿ ನನ್ನನ್ನು, ಏನು ಬೈಲರ್ನ ಅಷ್ಟೊಂದು ಡಿ ಡಾಮಿನೇಟ್ ಮಾಡಿಬಿಟ್ಟು ಇದನ್ನು ಎ ಡಾಮಿನೇಟ್ ಆ ಥರ ನೀನು ಹೇಳೋದು ಅಂತ ಅಂದ್ಕೋಬೇಡಿ. ಬಟ್ ನನ್ನ ಒಂದು ಇಷ್ಟ ಹೇಳ್ತಾ ಇದ್ದೀನಿ, ನನ್ನ ಒಂದು ರುಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಇದು ನಿಮ್ಗೆ ಇಷ್ಟ ಆದರೆ ಅದು ಬೇರೆ ಪ್ರಶ್ನೆ ಫ್ರೆಂಡ್ಸ್. ನಿಮಗೆ ಈ ಫಾರಮ್ ಕೋಳಿ ಇಷ್ಟ ಅಂತಂದರೆ, ಕೋ ಫಾರಮ್ ಕೋಳಿ ಸಾಂಬಾರು ಏನು ಇಷ್ಟ ಆಗಿದ್ದಂಥವ್ರು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಅಥವಾ ಬೈಲರ್ ಕೋಳಿನೇ ನನಗೆ ಇಷ್ಟ ಸಾಂಬಾರು ಅಂತ ಹೇಳೋರು ಕೂಡ ನನಗೆ ಕಮೆಂಟಲ್ಲಿ ತಿಳಿಸ್ಬೋದು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇವಾಗಲೂ ಕೂಡ ಈ ಒಂದು ಸಾಂಬಾರಿಗೆ, ಅಪರೂಪದ ಸಾಂಬಾರಿಗೆ ನನಗೆ ಯಾಕೋ ಸೊಸೈಟಿ ಅಕ್ಕಿಯೇನೋ ಅಷ್ಟು ಸ್ಟ್ರಾಂಗಾಗಿ ಚೆನ್ನಾಗಿ ಆಗ್ತಾಯಿಲ್ಲ. ಒಂದು ಸತಿ ಚೆನ್ನಾಗಾಗುತ್ತೆ, ಇನ್ನೊಂದು ಸತಿ ಚೆನ್ನಾಗಿ ಆಗೋದಿಲ್ಲ ಅನ್ನೋ ಥರ ಆಗುತ್ತೆ. ಅದು ನೀರು ಜಾಸ್ತಿ ಆಗಿಬಿಡುತ್ತೆ, ಇಲ್ಲ ನೀರು ಕಮ್ಮಿ ಆಗ್ಬಿಟ್ಟು ಹಾಕಕ್ಕಿರುತ್ತೆ. ಅದಕ್ಕೆ ನಾನು ಸೋನಾ ಮಸೂರಿ ಅನ್ನನೇ ಮಾಡಿದ್ದೆ. ಇವಾಗ ಇದಕ್ಕೆ ನಿಂಬೆಹಣ್ಣು ಮಾತ್ರ ಆಬ್ವಿಯಸ್ಲಿ ಇರಲೇಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಇಲ್ಲದೆ ಈ ಫಾರಮ್ ಸಾರು, ಫಾರಮ್ ಕೋಳಿ ಸಾಂಬಾರು ಊಟ ಮಾಡೋದಕ್ಕೆ ಅಷ್ಟು ಇಷ್ಟ ಆಗಲ್ಲ. ನಿಂಬೆಹಣ್ಣು ಆಬ್ವಿಯಸ್ಲಿ ಇರಲೇಬೇಕು. ಜೊತೆಗೆ ಈರುಳ್ಳಿ ಅಂತೂ ಕಾಮ್ ಕಂಪಲ್ಸರಿ ಇರಲೇಬೇಕು. ಸೌತೆಕಾಯಿ ಇತ್ತು ಫ್ರೆಂಡ್ಸ್, ನಾನು ಮರ್ತ್ಬಿಟ್ಟೆ ಯಾವುದೋ ಟೆನ್ಷನಲ್ಲಿ. ನನಗೆ ಬಟ್ಟೆ ಒಗೆಯೋ ಒಂದು ಕೆಲಸ ಇತ್ತು. ನಾಳೆ ಗುರುವಾರ, ಗುರುವಾರಕ್ಕೆ ರಾಯರ ಮಠಕ್ಕೆ ಹೋಗಬೇಕು. ಇನ್ನು ನಾ ಶುಕ್ರವಾರ ಸ್ಟಾರ್ಟ್ ಆಗಿಬಿಡ್ತು, ಶುಕ್ರವಾರನೂ ಬರ್ತಾಯಿದೆ ನೆಕ್ಸ್ಟ್ ಡೇ ಅತ್ಲಾಗೆ. ಶುಕ್ರವಾರ ಒಂದು ಆರತಿ ಇದೆ, ಮತ್ತು ಶನಿವಾರ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗ್ಬೇಕು. ಏನು ನನಗಂತೂ ದೇವಸ್ಥಾನಕ್ಕೆ ಹೋಗೋ ಹುಚ್ಚಿಡಿದೇನೋ ಅನ್ನೋ ಥರ ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್. ಬಟ್ ಆದರೆ ಹತ್ರ ಇರೋದ್ರಿಂದ ನನಗೆ ಬಿಡೋದಕ್ಕೆ ಮನಸ್ಸಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ದೇವರಿಂದ ನಾನು ದೇವ್ರ ನಂಬಿ ತುಂಬ ಮನ್ಸಿಗೆ ನೆಮ್ಮದಿ ಅಥವಾ ಜೀವನಕ್ಕೆ ನೆಮ್ಮದಿ ಅನ್ನೋದು ನನ್ನಲ್ಲಿ ಏನೋ ನಾನು ಆ ಥರದ್ದು ಏನೂ ನಾನು ಕಂಡಿಲ್ಲ. ಬಟ್ ಆದರೆ ಏನೋ ದೇವ್ರಂದರೆ ಭಕ್ತಿ ಅದು ಎಲ್ಲಿಂದ ಬರ್ತಾ ಇದೆಯೋ ಏನು ಕತೆ, ಯಾಕೆ ಇಷ್ಟೊಂದು ನನಗೆ ಅಟ್ರ್ಯಾಕ್ಟ್ ಆಗ್ತಿದೆ ಗೊತ್ತಿಲ್ಲ. ದೇವ್ರ ಕಂಡ್ರೆ ನಂಗೆ ಅಷ್ಟು ಭಕ್ತಿ ಪ್ರೀತಿ ಅಂತ ಅನ್ನೋ ಥರ ಆಗ್ತಿದೆ. ಅಂದರೆ ಜಾಸ್ತಿ ಭಕ್ತಿಯಿಂದ ಇರೋರ್ಗೂ ಕೂಡ ಕಷ್ಟ ಅಂತಲೂ ನಾನು ಕೇಳ್ಪಟ್ಟಿದ್ದೀನಿ ಫ್ರೆಂಡ್ಸ್. ಏನೇನೇ ಏನೋ ಆಗಲಿ, ಲೈಫ್ ಅಂತ ಒಂದು ಇರುವಾಗ, ಮಕ್ಕಳು ಮರಿ ಅಂತ ಇರುವಾಗ, ಸಂಸಾರ ಅಂತ ಇರುವಾಗ ಒಂದು ಶ್ರದ್ಧೆ ಭಕ್ತಿ ಅದೆಲ್ಲ ಇದ್ದರೆ ಒಳ್ಳೆಯದು, ಭಗವಂತನ ನಂಬೋದು ಒಳ್ಳೆಯದು. ಜಾಸ್ತಿ ಪೂರ್ತಿ ನಂಬಲಿಲ್ಲ ಅಂದರೂ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ನಂಬಬೇಕು ಅನ್ನೋದೊಂದು ಅಷ್ಟೇ ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಮಾಡೋ ಕೆಲಸ ಏನಿದೆ ಅಲ್ವಾ, ಮಾಡಲೇಬೇಕು ಯಾವತ್ತಿದ್ರೂ. ಅದನ್ನು ಸ್ವಲ್ಪ ಬೇಗ ಮಾಡಿ ಭಗವಂತನಿಗೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಒಂದು ನಮಸ್ಕಾರ ಹಾಕಿ ಬರ್ತೀವಿ ಅಷ್ಟೇ ತಾನೇ. ಏನು ಅಂತೇಳ್ಬಿಟ್ಟು ದೇವ್ರನ್ನ ನಂಬದೆ ಇನ್ಯಾರು ನಂಬೋದು ಅಂತೇಳ್ಬಿಟ್ಟು ಅದನ್ನು ಮಾಡ್ತೀನಿ. ತುಂಬ ಸ್ಟ್ರೈನ್ ಆಗುತ್ತೆ ನನಗೆ, ತುಂಬ ಪೇಯ್ನ್ ಆಗುತ್ತೆ ಇದೆಲ್ಲ ಒಮ್ಮೆಕೆಲೆ ಎಲ್ಲ ಮಾಡಿ. ಒಂದು ದಿನ ರೆಸ್ಟ್ ನೀವೇ ನೋಡ್ಬೋದು. ನಿನ್ನೆ ಮೊನ್ನೆ ಒಂದು ದಿನ ಭಾನುವಾರ ರೆಸ್ಟ್ ತೊಗೊಂಡೆ, ಶಿವನೇ ಅಂತ ಮಲ್ಕೊಂಡಿದ್ವಿ ಒಂದು ಡೇ ಫುಲ್ಲು ಅನ್ನೋ ಥರ. ಡೇ ಫುಲ್ಲು ಇಲ್ಲ, ಏನೋ ಒಂದು ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಸುಮ್ಮನೆ ಹಂಗೆ ಉರುಳಾಡಿದ್ವಿ ಅಷ್ಟೇ ನಮಗೆ ರೆಸ್ಟ್ ತಗೊಂಡಿದ್ದು. ಆಲೆ ಇವಾಗ ಗುರುವಾರ ಬಂತು. ಇದ್ರ ಜೊತೆಗೆ ಶುಕ್ರವಾರ ಶನಿವಾರ ಜೊತೆಗೆ ಗುರುವಾರ ಒಂದು ರಾಯರ ಮಠಕ್ಕೆ ಹೋಗೋದು ಅಭ್ಯಾಸನೂ ಕೂಡ ಆ್ಯಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹಂಗಾಗ್ಬಿಟ್ಟು ಈಗ ಮೂರು ದಿನ ಆಗೋಗುತ್ತೆ. ಮೂರು ದಿನಕ್ಕೆ ಮುಂಚೆನೇ ನಾನು ಇವಾಗ ಬಟ್ಟೆಗಳೆಲ್ಲ ವಾಶ್ ಮಾಡಬೇಕು ಅಂದರೆ ನಾನು ಬುಧವಾರನೇ ಬಟ್ಟೆ ಎಲ್ಲ ತೊಳೆದಿಟ್ಕೊಂಡಿದ್ರೆ ಗುರುವಾರನೂ ಕೂಡ ಮಡಿ ಮೈಲಿಗೆಯಿಂದ ದೇವಸ್ಥಾನಕ್ಕೆ ರಾಯರ ಒಂದು ಮಠಕ್ಕೆ ಹೋಗ್ಬಿಟ್ಟು ಒಂದು ನಮಸ್ಕಾರ ಆಗಿ ಬರೋಣ ಅಂತ ಅಷ್ಟೇ friends. Hi friends, welcome back to once again Rani Kannada vlogs. ಹೇಗಿತ್ತು ಚಿಕನ್ ಸಾಂಬಾರ್ ಮಾಡಿದ ಒಂದು ರೆಸಿಪಿ? ನಾನು ಯಾವ ರೀತಿ ಸಾಂಬಾರು ಮಾಡ್ತೀನಿ ನೋಡಿ, ಆ ರೀತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನಗೆ ಬಂದಂಥ ರೀತಿಯಲ್ಲಿ ನಾನು ನನ್ನ ಮಗಳಿಗೆ ಮಾಡಿಕೊಡೋದು, ನನ್ನ ಮಗಳು ಅದನ್ನು ತುಂಬ ಇಷ್ಟಪಟ್ಟು ತಿಂತಾಳೆ ನೋಡಿ, ಅದಕ್ಕೋಸ್ಕರ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಇದಕ್ಕಿಂತನೂ ಚೆನ್ನಾಗಿ ಮಾಡ್ತೀರಾ, ಅದಕ್ಕೆ ಚೆನ್ನಾಗಿ ಆ್ಯಡ್ ಮಾಡ್ತೀರಾ ಅಂದರೆ ದಯವಿಟ್ಟು ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ನಾನು ಏನಾದರೂ ಮಿಸ್ಟೇಕ್ ಮಾಡಿದರೆ ಅದನ್ನು ನಾನು ತಿದ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಇಷ್ಟರ ಮಟ್ಟಿಗೆ ನಾನು ಈ ಒಂದು ಫಾರಮ್ ಕೋಳಿ ಸಾಂಬಾರನ್ನ ನಾನು ಮಾಡುವಂಥ ರೀತಿ ನೀತಿ. ಓಕೆ ಫ್ರೆಂಡ್ಸ್, ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು. ಸುಮಾರು ದಿನ ಒಂದು ತಿಂಗಳು ಆಗೋಯ್ತಲ್ವಾ, ಕಂಟಿನ್ಯೂ ಒಂದು ತಿಂಗಳು ನಾನು ನಂಬಿಕೆನೇ ಇಲ್ಲದೆ ಇದ್ರೂ ಕೂಡ, ನಂಬಿಕೆನೇ ಇಲ್ಲ ಅದು ದೇವ್ರ ಮೇಲೆ ಅಷ್ಟಾಗಿ ಅಷ್ಟಾಗಿ ಅಂದರೆ ಸುಮಾರು ನಂಬಿಕೆ, ಎಲ್ಲರೂ ನಂಬ್ತಾರೆ ಅಂತ ನಾನು ನಂಬ್ತೀನಿ ಅಷ್ಟೇ. ಆದರೂ ಕೂಡ ಅದು ಎಲ್ಲರೂ ಇರ್ತಾರಲ್ವ, ನಾವು ಕೂಡ ಇರೋಣ ಅಂತ ಇದ್ದೀನಿ. ಹಾಂ, ನಾನು ನಂಬಿದ್ದು ಅರ್ಧ ಫಿಫ್ಟಿ ಪರ್ಸೆಂಟು ನೋಡೋಣ, ನೀನು ಫುಲ್ ಪರ್ಸೆಂಟು ನಂಬೆ ನಂಬಲೇಬೇಕು, ಹಂಡ್ರೆಡ್ ಪರ್ಸೆಂಟು ನಂಬಲೇಬೇಕು ಅನ್ನೋಂಗಿತ್ತು ಅಂದರೆ ದೇವರು ತುಂಬಾ ಒಳ್ಳೇದು ಮಾಡಬೇಕಲ್ವಾ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಂಗಂತ ಹೇಳ್ತಾ ಕಂಟಿನ್ಯೂ ಆಗುತ್ತೆ ಈ ವ್ಲಾಗು. ಇವಾಗ ಈಗ ಅಡುಗೆ ಮಾಡಬೇಕು ಫ್ರೆಂಡ್ಸ್. ನಾನು ತುಂಬಾ ಮಾತಾಡ್ತೀನಿ ಜಾಸ್ತಿ, ಅದರಲ್ಲೂ ಹೇಳಿದ್ದೆ ಹೇಳ್ತೀನಿ ಅಂತಂದರೆ ಕೆಲವೊಂದು ಟೈಮಲ್ಲಿ ನಾನು ಹೇಳೋ ಒಂದು ಮಾತು ನಿಮ್ಮೆಲ್ರಿಗೂ ರಿಪೀಟೆಡ್ ಆಗಿ ಯಾಕೆ ಹೇಳ್ತೀನಿ ಅಂದರೆ ಸ್ವಲ್ಪ ಡೀಟೇಲಾಗಿ ಅರ್ಥ ಆಗಲಿ. ಒಂದು ಸಲ ಈ ಕಡೆ ಕೇಳಿ ಈ ಕಡೆ ಬಿಟ್ಟಿರ್ತೀರಲ್ವ ಒಂದು ಪದ, ಹಂಗಾಗ್ಬಾರ್ದು. ನಾನು ಹೇಳೋಂಥದ್ದು ಪೂರ್ತಿ ನಿಮಗೆ ಕೇಳಿಸ್ಲಿ ಅಂತ ಹಂಗೆ ಹೇಳಿರ್ತೀನಿ ಅಷ್ಟೇ ಫ್ರೆಂಡ್ಸ್. ಇವಾಗ ಅಡುಗೆ ಮನೆಯಲ್ಲಿ ಎಲ್ಲ ನೀಟಾಗಿ ಇದೆ ಫ್ರೆಂಡ್ಸ್, ಯಾವುದು ಏನು ಕಸರೆ ಮುಸರೆ ಏನು ಮಾಡ್ಕೊಂಡಿಲ್ಲ, ಯಾವುದು ಇರೋದಿಲ್ಲ, ಎಲ್ಲ ನೀಟಾಗಿ ಇರುತ್ತೆ. ಆಲ್ಮೋಸ್ಟ್ ನಾನು ಆ ಥರ ಒಂದು ಸ್ವಲ್ಪ ಕಸರೆ ಮುಸರೆ ಇಟ್ಕೊಂಡ್ರು ನನ್ನ ಮಗಳು ಮಾತ್ರ ಆ ರೀತಿ ಇರೋದಕ್ಕೆ ಬಿಡೋದೇ ಇಲ್ಲ. ಅವಳು ಅವಳಾದ್ರೂ ಬಂದು ನಿಂತ್ಕೊಂಡು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ, ಇಲ್ಲ ನಾನು ಅದಕ್ಕೋಸ್ಕರ ನಾನೇ ನನ್ನ ಮಗಳಿಗೆ ಯಾಕೆ ರಿಸ್ಕ್ ಕೊಡಬೇಕು, ನಾನು ಅಮ್ಮ ಆಗಿ ಇದ್ದು ಅಂತೇಳ್ಬಿಟ್ಟು ನಾನೇ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ.
ತಾಯಿ ಮನೆಗಿದ್ದಾಗ ಮಕ್ಕಳು ಆರಾಮಾಗಿರಬೇಕು. ಆದರೂ ಕೂಡ ಇವತ್ತು ನನ್ನ ಮಗಳಿಗೆ ಚೆನ್ನಾಗಿ ಬೈದ್ಬಿಟ್ಟೆ. ಸ್ವಲ್ಪ ಬೈದೆ, ಬೇಜಾರಾಗುತ್ತೆ ಒಂದು ಸಲ. ಮಕ್ಳುಗಳು ಹಠ ಮಾಡೇ ಮಾಡ್ತಾರೆ ತಾಯಂದ್ರಿಗೆ. ಯಾವುದಾದ್ರೂ ಒಂದು ಇರುತ್ತೆ ಅಲ್ವಾ ಮನೆಗೆ, ಮನೆ ಸಂಸಾರ ಕುಟುಂಬ ಅಂತ ಇದ್ದಾಗ ಅಮ್ಮ ಅಮ್ಮಂದಿರು ಮಕ್ಕಳನ್ನ ಬೈಯೋಂಥದ್ದು ಅಥವಾ ಮಕ್ಳು ಕಾಟ ಕೊಡೋಂಥದ್ದು, ಮಕ್ಳಿಗೂ ರೋಜ್ ಸತಿ ಸುಮ್ಮನಾಗಂಥದ್ದು. ಎಷ್ಟೇ ಒಳ್ಳೆ ಮಕ್ಕಳಾಗಿದ್ರು ಕೂಡ ಅವಕ್ಕೂ ಬೇಜಾರಂತ ಆಗುತ್ತೆ, ಆವಾಗ ಸುಮ್ಮನಾಗ್ಬಿಡ್ತಾರೆ. ನಾನು ಒಂದು ಟೈಮಲ್ಲಿ ಬೈದ್ಬಿಡ್ತೀನಿ, <laughs> ಬೈದ್ಬಿಟ್ಟೆ ಅಷ್ಟೇ. ಬೈದು ಸರಿ ಆದ್ಲ ಆಮೇಲೆ. ನೋಡಿ ಸುಮ್ಮನೆ ಕೂತಿದ್ದೆ. ಕಂದಮ್ಮ ಕಂದಮ್ಮ, what are you doing? Mobile ಏನು ನೋಡ್ತಾ ಇದೆಯಾ? You did watching that mobile? Friend, ನಾನು ಮಾತಾಡಿದಕ್ಕೆ ಇಂಗ್ಲೀಷು ಕರೆಕ್ಟಾಗಿದೆಯಾ? ನೋಡಿ ಫ್ರೆಂಡ್ಸ್, ಎಷ್ಟು ಡಿಸ್ಟರ್ಬ್ ಆಗುತ್ತೆ ಅಂತ. ಗಣೇಶದು ಗಣೇಶನ ಕುಂಡ್ರಿಸಿದಾರಾ? ಏನು ಸಖತ್ ದಾನ್ಲಿ, ಅದು ಮುಗಿಯೋ ಹಾಗೆ ಇಲ್ಲ ನೋಡಿ. ಇವತ್ತೆಲ್ಲ ಫ್ರೆಂಡ್ಸ್ ಇಷ್ಟೊಂದು ಬಟ್ಟೆಗಳು ತೊಳೆದೆ ಗೊತ್ತಾ. ಇವತ್ತೆಲ್ಲ ಒಂದು ಫುಲ್ ಇದೆ ಇಲ್ಲಿ ಏರಿಯಾ ಫುಲ್, ಒಂದು ಲೈನ್ ಫುಲ್ ಇದೆ. ಆದರೂ ಕೂಡ ಸ್ವಲ್ಪ ಲೈಟಾಗಿ ಮಳೆನೂ ಕೂಡ ಬಂತು. ಎಲ್ಲ ಬಟ್ಟೆ ಎಲ್ಲ ತೊಳೆದು ನಾನು ಸುಮಾರು ಬಟ್ಟೆ ತೊಳೆದು ಕೂತಿದ್ದು ಎರಡು ಗಂಟೆಗೆ ಎದ್ದಿದ್ದು ಐದು ಗಂಟೆ ಆಗೋಗಿತ್ತು. ಐದು ಗಂಟೆ ನಂತರ ನಾನು ಆಬ್ವಿಯಸ್ಲಿ ಹೇಳಿದ್ದೀನಲ್ವ, ನಂದು ಡೈಲಿ ಸ್ನಾನ ಏನಿರುತ್ತೆ ಅಂದರೆ ಸಾಯಂಕಾಲನೇ ಆಗಿರುತ್ತೆ. ಆ ಥರ ಬಟ್ಟೆ ಅಂತೂ ಆಯಿತು. ಬಟ್ಟೆನೇ ಇವತ್ತು ಬುಧವಾರ ಏನಕ್ಕೆ ಹೋಗಿದೆ ಅಂದರೆ ನಾಳೆ ಗುರುವಾರ ರಾಯರ ಮಠಕ್ಕೆ ಹೋಗೋಣ ಅಂತ ಒಂದು ಪ್ಲ್ಯಾನ್ ಇದೆ ಫ್ರೆಂಡ್ಸ್. ನೋಡೋಣ, ಟ್ರೈ ಮಾಡ್ತೀನಿ. ಹೋದರೆ ಹೋದ ಸಲ ಮಿಸ್ ಮಾಡಿರೋ ಥರ ಈ ಸಲ ಮಿಸ್ ಮಾಡೋದಿಲ್ಲ. ನನಗೆ ನಾನು ನಿಮ್ಮನ್ನು ಕೂಡ ಜೊತೆ ಕರ್ಕೊಂಡು ಹೋಗ್ತೀನಿ, ಅದರ ವೀಡಿಯೋನ ಶೇರ್ ಮಾಡ್ತೀನಿ, ಅಲ್ಲೇ ಒಂದು ಕ್ಲಿಪ್ಪಿಂಗ್ ಅಂತ ಹೇಳ್ತೀನಿ ಫ್ರೆಂಡ್ಸ್. ಟ್ರಾಫಿಕ್ ಹೆಂಗೆ ಅಂದರೆ ಬೆಂಗಳೂರಲ್ಲಿ ಹೆಂಗಿದೆಯೋ ಗೊತ್ತಿಲ್ಲ, ಇಲ್ಲಂತೂ ತುಂಬಾ ಟ್ರಾಫಿಕ್ ಅನ್ಸುತ್ತೆ. ಹಂಗೇನೆ ಹೋಗ್ತಿದ್ದಾರೆ ಮನುಷ್ಯರು ಎಷ್ಟು ಆರಾಮಾಗಿ ರೋಡಲ್ಲಿ ಹೋಗ್ತಿರ್ತಾರೆ ಅಂದರೆ ನಾವೇನೇ ಬ್ರೇಕ್ ಹಾಕಿ ನಿಂತ್ಕೊಂಡ್ಬಿಡ್ಬೇಕು. ಅವರೆಲ್ಲ ಸುಮ್ಮನೆ ಅವ್ರು ಪಾಸ್ ಆಗೋವರೆಗೂ ನಾವೇ ನಿಂತ್ಕೊಂಡಿರ್ಬೇಕು, ಆ ಥರ ಅನ್ಸುತ್ತೆ. ಆ ಥರ ನಿರಾ ನಿಧಾನ ಹೋಗ್ತಿರ್ತಾರೆ. ಅದಕ್ಕೆ ಅನ್ಸುತ್ತೆ ಮೋಸ್ಟ್ಲಿ ಆಕ್ಸಿಡೆಂಟ್ ಅವು ಇವು ಆಗೋದು. ಎಲ್ಲರಿಗೂ ಸ್ವಲ್ಪ ಮೈ ಮೇಲೆ ಎಚ್ಚರಿಕೆ ಇರಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದರೆ ಹೋಗುವಾಗ ಬರುವಾಗ ಅಷ್ಟು ಆರಾಮಾಗಿ ಬಂದರೆ ಬರ್ತಾರೆ ಬಿಡು ಗಾಡಿಯವರು ಅಂತಂದ್ಬಿಡೋದು. ಅವರು ಸ್ಪೀಡಾಗಿ ಬ್ರೇಕ್ ಇಲ್ದಲೆ ಒಂದ್ಸಲ ಬ್ರೇಕ್ ಇಟ್ಕೊಂಡು ಬರ್ತಾರೆ, ಒಂದ್ಸಲ ಅರೆ ಬರೆಯಲ್ಲಿ ಹೆಂಗೆಂಗೋ ಬರ್ತಾ ಇರ್ತಾರೆ. ನಮ್ಮ ಕೈ ಕಾಲುಗಳು ನಾವು ನೆಟ್ಟಿಗೆ ಇಟ್ಕೋಬೇಕಲ್ವಾ ಹೋಗೋ ಬರೋ ಜಾಗದಲ್ಲಿ ಸೈಡಿಗೆ ಹೋಗಬೇಕು ನಾವು ನಡ್ಕೊಂಡು. ನಾನೇ ಕೂಡ ನಡ್ಕೊಂಡು ಹೋದ್ರು ಕೂಡ ನಾನು ಕೂಡ ನಿಧಾನಕ್ಕೆ ಸೈಡಲ್ಲೇ ಹೋಗೋದು ಫ್ರೆಂಡ್ಸ್. ಅದಕ್ಕೆ ನಾನು ಹಂಗೆ ಹೇಳ್ದೆ, ಯಾಕಂದರೆ ನಾವು ಎಷ್ಟು ಹುಷಾರಾಗಿರ್ತೀವೋ ಅಷ್ಟು ಒಳ್ಳೇದಂತ ನಂಗೆ ಅನಿಸುತ್ತೆ. ಏ ಬಿಡು ಬಂದಿದ್ದು ನೋಡೋಣ ಅನ್ನೋ ಥರ ಇರಬಾರ್ದು ಅನ್ನೋದು ನನ್ನ ಒಂದು ಅಭಿಪ್ರಾಯ ಅಷ್ಟೇ. ಆ ವಿಷಯದಲ್ಲಿ ಅನಾಹುತ ಅಂತ ಆಗಬಾರ್ದು ಅಂತ ಅಂದ್ಕೊಂಡಿದ್ರೆ ಆ ವಿಷಯದಲ್ಲಿ ನಾನು ಈ ಥರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ಹೋಗೋ ಬರೋ ಟೆನ್ಷನಲ್ಲಿ ನನಗೆ ಸದ್ಯ ರೋಡ್ ನಡ್ಕೊಂಡು ಬೇರೆ ಹೋದ, ನನ್ನ ಮಗಳು ಬೇರೆ ಕರ್ಕೊಂಡು ಹೋಗಲಿಲ್ಲ ಫ್ರೆಂಡ್ಸ್. ಏನು ಅಂತಂದರೆ ನನ್ನ ಮಗಳನ್ನ ನಾನು ಗಾಡೀಲಿ ಕರ್ಕೊಂಡು ಹೋಗಲಿಲ್ಲ, ನಡ್ಕೊಂಡು ಹೋಗಿ ನಡ್ಕೊಂಬಂದ್ವ. ಹಂಗಾಗಿ ಆ ಒಂದು ಟ್ರಾಫಿಕ್ ಇದ್ದಂಗೆ ಇರುತ್ತೆ ಒಳ್ಳೆ, ನಡ್ಕೊಂಡು ಹೋಗಿ ನಡ್ಕೊಂಬಂದು ರೋಡ್ಗಳು ದಾಟಬೇಕಾದ್ರೆ ಆ ಒಂದು ಗಡಿಬಿಡಿಯಲ್ಲಿ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಬಂದು ಸದ್ಯ ದೇವಸ್ಥಾನಕ್ಕೆ ಹೋದ್ನಲ್ಲ ಅಂದ್ಕೊಂಡು ಬಂದಿದ್ದೆ, ಒಂದು ಖುಷಿ ಆಯಿತು, ಮರ್ತ್ಬಿಟ್ಟೆ ಫ್ರೆಂಡ್ಸ್. ಅದರಲ್ಲೂ ನನ್ನ ಮಗಳು ಒಂದು ಕ್ಲಿಪ್ಪಿಂಗ್ ತೊಗೊಂಡ್ಲು, ಅದರಲ್ಲಿ ಹಂಗೆ ಶಾಪ್ ಮಾಡಿದ್ದು.
ಆಶಾ ಊಟ
ಹಾಂ, ಮಾಡೋಣ ಅಷ್ಟೇ ಟೈಮು.
ಇವಾಗ ಏನು ಗೊತ್ತಾ, ಇವಾಗ ಸಾಂಬಾರಿದೆ, ಚಿಕನ್ ಸಾಂಬಾರು. ಬೆಳಿಗ್ಗೆನೂ ಕೂಡ ಮುದ್ದೆ. ನನಗೆ ಮುದ್ದೆನೇ ಇಷ್ಟ. ತುಂಬ ದಿನ ಆಗೋಯ್ತು ಫ್ರೆಂಡ್ಸ್ ಮುದ್ದೆ ಊಟ ಮಾಡಿ, ಲಾಂಗ್ ಟರ್ಮ್ ಆಗೋಗಿತ್ತು. ರಾಗಿ ಮಿಷಿನ್ಗೆ ಹಾಕ್ಸಿರಲಿಲ್ಲ, ಇವಾಗ ರಾಗಿ ಮಿಷಿನ್ಗೆ ಹಾಕ್ಸಿದ್ದೀನಿ. ಅಮ್ಮ ಕೈ ನೋವು. ಸ್ಟಿಕ್ ತಗೋಬೇಕು ಫಸ್ಟು, ಸ್ಟಿಕ್ ಬೈ ಮಾಡಬೇಕು. ರಾಗಿ ಮಿಷಿನ್ಗೆ ಹಾಕ್ಸಿದ್ದೀನಲ್ಲ ಫ್ರೆಂಡ್ಸ್, ಹಂಗಾಗಿ ರಾಗಿ ಹಿಟ್ಟಿದೆ ಮುದ್ದೆ ಮಾಡೋಣ ಅಂತ. ಅಪರೂಪ ರಾಗಿ ಹಿಟ್ಟು ಅಂತಂದರೆ ಈ ಚಿಕನ್ ಸಾರಿಗೆ ರಾಗಿ ಮುದ್ದೆನೇ ಚೆನ್ನಾಗಿ ಫ್ರೆಂಡ್ಸ್. ಏನಂತಂದರೆ ರಾಗಿ ಮುದ್ದೆ ಇಲ್ಲ ಚಪಾತಿ. ಈಗ ಚಪಾತಿ ಮಾಡೋಷ್ಟು ಪೇಷನ್ಸ್ ಅಂತೂ ನನಗಿಲ್ಲ. ಏನಕ್ಕೆ ಅಂತಂದರೆ ನಾನು ತುಂಬ ಆಯಾಸ ಆಗಿದ್ದೀನಿ. ನನಗೆ ವಾಷಿಂಗ್ ಮಿಷಿನ್ ಇದೆ, ಬಟ್ ಆದರೆ ಅದ್ರಲ್ಲಿ ನೀರು ಸ್ವಲ್ಪ ಸಣ್ಣಗೆ ಹೋಗುತ್ತೆ. ಹೆಂಗೂ ನೀರು ಅಲ್ಲೇ ಬರ್ತಾ ಇರ್ತವೆ. ಸ್ವಲ್ಪ hand wash ಮಾಡಿ ಸ್ವಲ್ಪ ಕ್ಲೀನ್ ಆಗ್ತವೆ hand wash ಮಾಡಿದರೆ. ನಾವು ಒಂದು ಇದು ಸ್ವಲ್ಪ ವ್ಯಾಯಾಮನೂ ಆಗುತ್ತಲ್ಲ ಫ್ರೆಂಡ್ಸ್. ಹಂಗಾಗಿ ಬಟ್ಟೆ ನಾನು ಹ್ಯಾಂಡ್ ವಾಶೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂತ ಏನು ಕೆಲಸ ಇಲ್ಲದೆ ನಾನು ಆರಾಮಾಗಿರ್ತೀನಿ ಅಂತ ಅಲ್ಲ, ಏನಕ್ಕೋ ನನಗಿಲ್ಲಿ ಹ್ಯಾಂಡ್ ವಾಶ್ ಮಾಡಿದರೆ ಇಷ್ಟ ಅನಿಸುತ್ತೆ, ಚೆನ್ನಾಗಿ ಆಗುತ್ತೆ, ಬಟ್ಟೆಗಳು ಚೆನ್ನಾಗಿ ಪಳಪಳ ಅಂತ ಹೊಳಿತವೆ ಹ್ಯಾಂಡ್ ವಾಶ್ ಮಾಡಿದ್ರೆ ಅನ್ನೋ ಒಂದು ಉದ್ದೇಶ ಅಷ್ಟೇ. ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಸೋ ಹಾಕೋದಕ್ಕೆ ಅದು ಕಮ್ಮಿ ಕ್ವಾಲಿಟಿ ವಾಷಿಂಗ್ ಮಿಷಿನು, ಜಾಸ್ತಿ ಕ್ವಾಲಿಟಿ ಅದೇ ಚೆನ್ನಾಗಿರುತ್ತೆ. ನೀರನ್ನ ತೆಗೆದು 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 ಬಿಡುತ್ತೆ, ಅದೇ ಚೆನ್ನಾಗಿರುತ್ತೆ. ಇದು ಒಂದು ಸಲ ಹಾಕಿದ್ದು ಮತ್ತು ಅದು ರಾಮಾಯಣ ಅದಕ್ಕಿಂತ ಕೂತ್ಕೊಂಡು ಹೋಗ್ಬಿಟ್ರೆ ಬೆಟರ್ ಅಂತ ಬಟ್ಟೆ ತೊಳೆದಿದ್ದು ಅದಕ್ಕೆ ಸಾಕಾದಂಗೆ ಆಗಿಬಿಟ್ಟಿದೆ. ಇವಾಗ ನಾನು ಚಪಾತಿ ಮಾಡೋಷ್ಟು ಪೇಷನ್ಸ್ ನನ್ನ ಹತ್ರ ಇಲ್ಲ. ಇನ್ನೇನು ಏನಂದರೆ ಗೇಟ್ ಓಪನ್ ಆದಂಗೆ, ಏನಂದರೆ ಗೇಟು ಇದು ಗೇಟ್ ಹಾಕಿದ್ರಲ್ವ, ಗೇಟ್ ಓಪನ್ ಆದಂಗೆ ನಾವು ಯಾವಾಗ ಬೇಕಾದ್ರೂ ಚಿಕನ್ ಮಾಡ್ಕೊಂಡು ತಿನ್ಬೋದಲ್ವ. ಇವಾಗ ಮುದ್ದೆನೇ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ಸಲ ತೊಗೊಂಬಂದಾಗ ಚಪಾತಿ ಮಾಡ್ತೀನಿ ಅಷ್ಟೇ. ಇವಾಗ ಮುದ್ದೆಗೆ ಇಟ್ಬಿಟ್ಟು ನನ್ನ ಮಗಳಿಗೂ ಮುದ್ದೆ ಮಾಡಿಕೊಟ್ಟು, ಅನ್ನ ಇದೆ, ಸಾಂಬಾರಿದೆ, ಅದನ್ನೇ ಇವತ್ತು ಊಟಕ್ಕೆ ಫಿನಿಶ್ ಮಾಡ್ತಾ ಆ ಮುದ್ದೆ ಒಂದು ಊಟದ ಒಂದಿಗೆ ಈ ವ್ಲಾಗ್ನ ಇವತ್ತಿನ ಒಂದು ಡಿನ್ನರ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತ ನೆಕ್ಸ್ಟ್ ಈ ವ್ಲಾಗ್ ಇನ್ನೊಂದು ಸ್ವಲ್ಪ ಹೊತ್ತು ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಬನ್ನಿ.
ಫ್ರೆಂಡ್ಸ್, ನಮ್ಮ ಮನೆ ಮುಂದೆ ಅಂತೂ ಎರಡು ಮೂರು ಗಣೇಶನ ವಿಸರ್ಜನೆ ಮಾಡೋದಕ್ಕೆ ಮೆರವಣಿಗೆ ಹೋಗ್ತಾ ಇತ್ತು. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಸಾಯಂಕಾಲದ ಒಂದು ಊಟದ ಅಡುಗೆನ ಕೂಡ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಆ ಅಲೆ ಬೆಳಗ್ಗೆನೂ ಕೂಡ ಆಲ್ರೆಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದ್ರಿಂದ ಇದನ್ನು ಶೇರ್ ಮಾಡೋಂಥ ಅಗತ್ಯ ಏನಿಲ್ಲ ಅಂತ ಭಾವಿಸ್ತಾ, ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮ್ಮೆಲ್ರಿಗೂ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. Okay, take care, bye bye, love you all.